ಈ ಬಜೆಟ್ ಗಾತ್ರ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ. ಅದರಲ್ಲಿ ಎಲ್ಲ ಅಲ್ಪಸಂಖ್ಯಾತರಿಗೆ ನಾಲ್ಕೂವರೆ ಸಾವಿರ ಕೋಟಿ ಕೊಟ್ರೆ ಈ ಬಜೆಟ್ ಎಂತ ಇದು ಎಂತ ಬಜೆಟ್ ಇದು? ಹಲಾಲ್ ಬಜೆಟ್. ಯಾಕಂತಂದ್ರೆ ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಭಾವನೆ ಇದೆಯಲ್ಲ, ಕೊಳಕು ಭಾವನೆ, ಆ ಕೊಳಕು ಭಾವನೆ ವ್ಯಕ್ತ ಆಗ್ತದೆ. ಕೊಡಕ್ಕಾಗಲ್ಲ, ಮೈನಾರಿಟೀಸ್ ಅಂತ ಒಟ್ಟಿಗೆ ಹೇಳಿರೋದು. ಆಲ್ ಆಲ್ ಕಮ್ಯುನಿಟಿಗೆ ಹೇಳಿದ್ವಲ್ಲಯ್ಯ, ನಾಲ್ಕು ಲಕ್ಷದ
ಇಲ್ಲಿದೆ sir, S C P T S P
ನೋಡಪ್ಪ, S C P T S P ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಇಪ್ಪತ್ನಾಲ್ಕು ಪರ್ಸೆಂಟ್ ಜನ ಇದ್ದಾರೆ. ಅವರು ಇಪ್ಪತ್ನಾಲ್ಕು ಪಾಯಿಂಟ್ ಒಂದ್ ಪರ್ಸೆಂಟ್ ಜನ ಇದ್ದಾರೆ.
they are they are part of Hindu.
ಅವರಿಗೆ ನಾಲ್ಕು ನಲವತ್ತೆರಡು ಸಾವಿರ ಕೋಟಿ. ನಮ್ಮ ಗ್ಯಾರಂಟಿ ಯೋಜನೆಗಳು ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಒಂದು ವರ್ಷಕ್ಕೆ ಎಷ್ಟು ಬರ್ತದೆ ಗೊತ್ತಾ?
Two thirty two
Two thirty two
two crores average,
average, two thirty two crores per constituency per constituency ವರ್ಷಕ್ಕೆ
ಎರಡುನೂರ per constituency, two thirty
guarantee ಯೋಜನೆಗಳಿಂದ ಒಂದು ಇನ್ನೂರ ಮೂವತ್ತ ಮೂರು ಕೋಟಿ ಆವರೇಜ್.
into.